ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ. ಬೇಗ ಮಲಗಿ ಬೇಗ ಏಳುವುದೇ ನೂರು ವರ್ಷದ ಆರೋಗ್ಯದ ಗುಟ್ಟು. ನಮ್ಮ ಪೂರ್ವಜರು ಬೇಗ ಮಲಗ್ತಿದ್ರು, ಬೇಗ ಏಳ್ತಿದ್ರು. ಅವರ ಆರೋಗ್ಯದ ಮೂಲ ಗುಟ್ಟು ಅದೇ. ಯಾಕೆ ಅಂತ ಹೇಳಿದ್ರೆ, ವಿಜ್ಞಾನ ಸಮ್ಮತವಾಗಿ ಹೇಳೋದಾದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಬಯೋಲಾಜಿಕಲ್ ಕ್ಲಾಕ್, ಆ ಬಯೋಲಾಜಿಕಲ್ ಕ್ಲಾಕು ಡೇ ಆ್ಯಂಡ್ ನೈಟ್ಗೆ ಹೊಂದಿಕೊಂಡು ಕೆಲಸ ಮಾಡ್ತಾ ಇರ್ತದೆ. ನಾವು ನಮ್ಮ ಶರೀರವಾಗಿರ್ತಕ್ಕಂಥದ್ದು ಕೂಡ ಪಂಚಮಹಾಭೂತಗಳಿಂದ, ಈ ಹೊರಗಡೆ ಪಂಚಮಹಾಭೂತಗಳ ಒಂದು ವ್ಯವಸ್ಥೆಯಲ್ಲಿ ಪ್ರಕೃತಿ ನಡೀತಾ ಇರ್ತದೆ. ಆ ಪಂಚಮಹಾಭೂತಗಳು ಈ ಪಂಚಮಹಾಭೂತಗಳೊಂದಿಗೆ ಸಾಮ್ಯವಾಗಿ ಸಹಜವಾಗಿ ಹೊಂದಿಕೊಂಡಿದ್ದರೆ ನಮ್ಮ ಆರೋಗ್ಯ ಗಟ್ಟಿಯಾಗಿರ್ತದೆ. ನಮ್ಮ ಆಯುರ್ವೇದದಲ್ಲಿ ಒಂದೇ ಮಾತು ಹೇಳ್ತಾರೆ, ಅಕಾಲಿಕ ಶಯನ ಜಾಗರಣ ಅಪಮೃತ್ಯುವಿಗೆ ಕಾರಣ ಅಂತ ಹೇಳ್ತಾರೆ. ಅಪಮೃತ್ಯು ಅಂತ ಹೇಳಿದ್ರೇನು? ಕಾಯಿಲೆ ಬಂದು ಒದ್ದಾಡಿ ಸಾಯೋದು. ಅದಕ್ಕೆ ಮೂಲ ಕಾರಣ ಅಕಾಲಿಕ ಶಯನ ಜಾಗರಣ. ನೋಡಿ, ಈ ಪ್ರಕೃತಿಯಲ್ಲಿ ಎಲ್ಲ ಪ್ರಾಣಿ ಪಕ್ಷಿ ಇವೆಲ್ಲ ಬದುಕ್ತಾ ಇದ್ದಾವೆ. ಯಾವಕ್ಕಾದ್ರೂ ಬಿ ಪಿ, ಶುಗರು, ಥೈರಾಯ್ಡು ಏನಾದರೂ ಇದೆಯಾ? ಯಾಕಂದರೆ ಅವು ನಿಸರ್ಗದ ನಿಯಮಗಳನ್ನ ಪಾಲನೆ ಮಾಡ್ತವೆ. ಸೂರ್ಯಾಸ್ತ ಆದ ತಕ್ಷಣ ಎಲ್ಲ ಮಲಗ್ತವೆ, ಸೂರ್ಯೋದಯ ಆಗೋದಕ್ಕಿಂತ ಮೊದಲು ಏಳ್ತವೆ. ನಾವು ಹಂಗಲ್ಲ, ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಹತ್ತು ಹನ್ನೊಂದು ಗಂಟೆಗೆ ಮಲಗೋದು, ಬೆಳಗ್ಗೆ ಎಂಟೊಂಬತ್ತು ಗಂಟೆಗೆ ಏಳೋದು. ಇದರಿಂದ ವಾತ, ಪಿತ್ತ, ಕಫ ಈ ಮೂರೂ ವಿಕಾರಗಳು ಏಕಕಾಲದಲ್ಲಿ ಸಂಭವಿಸ್ತವೆ. ನಮ್ಮ ಆಯುರ್ವೇದದಲ್ಲಿ ಸಾಧ್ಯ, ಕಷ್ಟ ಸಾಧ್ಯ, ಅಸಾಧ್ಯ ಅಂಥೇಳಿ ಮೂರು ವಿಭಾಗವಾಗಿ ರೋಗಗಳನ್ನು ವಿಂಗಡಿಸ್ತಾರೆ. ಅದರಲ್ಲಿ ಅಸಾಧ್ಯ ರೋಗಗಳಂತೇಳಿದ್ರೆ ವಾತ, ಪಿತ್ತ ಮತ್ತು ಕಫಜನ್ಯವಾಗಿ ಬರುವ, ತ್ರಿದೋಷಜನ್ಯವಾಗಿ ಬರುವ ರೋಗಗಳು ಅಸಾಧ್ಯ, ಅವನ್ನ ಗುಣ ಮಾಡಲಿಕ್ಕೆ ಆಗದೇ ಇಲ್ಲ ಅಂತ ayurveda ಹೇಳ್ತದೆ. ಅಂತ ತ್ರಿದೋಷಜನ್ಯವಾಗಿ ಏನಾದ್ರು ಕಿಡ್ನಿ ಸಮಸ್ಯೆ, ಹೃದಯ ಸಮಸ್ಯೆ, ಬಿ ಪಿ ಸಮಸ್ಯೆ, ಶುಗರ್ ಸಮಸ್ಯೆ, ಮತ್ತೊಂದು ಯಾವುದೋ ಸಮಸ್ಯೆ ಬಂತು ಅಂದರೆ ಅದು ಗುಣ ಆಗಕ್ಕೆ ಸಾಧ್ಯವೇ ಇಲ್ಲ. ವಾತ ಪಿತ್ತ ಏನಾದರೂ ಅಸಮತೋಲನವಾಗಿ ವಾತ ಪ್ರಕೋಪ, ಪಿತ್ತ ಪ್ರಕೋಪ, ಕಫ ಪ್ರಕೋಪದಿಂದ ಬಂದರೆ ಅದನ್ನು ಸರಿಪಡಿಸ್ಬೋದು. ಆದರೆ ಮೂರೂ ದೋಷಗಳಿಂದ ಸಮಸ್ಯೆ ಬಂದರೆ ಸಾಧ್ಯವೇ ಇಲ್ಲ. ಅದಕ್ಕೆ ಮರಣ, ನರಕ ಯಾತನೆಯೇ ಕೊನೆ. ನರಳಿ ನರಳಿ ಒದ್ದಾಡಿ ದುಡ್ದಿದ್ದೆಲ್ಲ ಆಸ್ಪತ್ರೆ ಪಾಲು ಮಾಡಿ ನರಕ ಯಾತನೆ ಅನುಭವಿಸಿ ಸಾಯ್ಬೇಕಾ? ಈ ಒಂದು ತಪ್ಪು ಮಾಡೋದ್ರಿಂದ ಅಂತಹ ಒಂದು ಪರಿಸ್ಥಿತಿಗಳೆದುರಾಗ್ತವೆ. ಇದೊಂದು ತಪ್ಪು. ನಾವು ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ಲಿಕ್ಕಾಗೋದಿಲ್ಲ. ಪ್ರಕೃತಿಗೆ ವಿರುದ್ಧವಾಗಿ ಹೋದರೆ ನಮಗೆ ಆರೋಗ್ಯವೂ ಇಲ್ಲ, ಭವಿಷ್ಯವೂ ಇಲ್ಲ. ಅದಕ್ಕೆ ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಆರೋಗ್ಯವಾಗಿ ಬದುಕಲಿಕ್ಕೆ ಅವು ಪ್ರಕೃತಿಗೆ ಹೊಂದ್ಕೊಂಡು ಬದುಕೋದೇ ಮೂಲ ಕಾರಣ.
ಯಾವುದಕ್ಕೂ ಆಸ್ಪತ್ರೆಗಳಿಲ್ಲ, ಆದರೆ ಮನುಷ್ಯನಿಗೆ ಮಾತ್ರ ಆಸ್ಪತ್ರೆಗಳು. ಮನುಷ್ಯನ ಸಹವಾಸ ಯಾವಾಗ ಮಾಡಿದವಲ್ಲ ಅವಕ್ಕೂ ಆಸ್ಪತ್ರೆಗಳಿದಾವೆ. ಯಾಕಂದರೆ ಮನುಷ್ಯ ತನ್ನ ಕೆಟ್ಟ ಬುದ್ಧಿ ಅವಕ್ಕೂ ಕಲಿಸಿದ್ದಾನೆ. ಅದಕ್ಕೆ ನಾಯಿ ಬೆಕ್ಕು ಇವೆಲ್ಲ ಮನುಷ್ಯ ಸಾಕ್ತಾ ಇದ್ದಾನಲ್ಲ, ಅವನ ಕೆಟ್ಟ ಬುದ್ಧಿ ಅವು ಕಲ್ತಿದ್ದಾವೆ. ಮನುಷ್ಯನ ಸಹವಾಸದಿಂದ ಅವಕ್ಕೆ ಕಾಯಿಲೆ ಬರ್ತಾ ಇದೆ, ಅವಕ್ಕೆ ಆಸ್ಪತ್ರೆಗಳಿದಾವೆ. ಇಲ್ಲಾಂದರೆ ಮನುಷ್ಯನ ಸಹವಾಸ ಇಲ್ಲದಿರ್ತಕ್ಕಂಥ ಎಲ್ಲವುಗಳು ಸುಖವಾಗಿದ್ದಾವೆ. ಅದಕ್ಕೆ ನಾವು ಬೇಗ ಮಲಗಿ ಬೇಗ ಏಳೋದೇ ಉತ್ತಮ ಆರೋಗ್ಯದ ಮೂಲ ಶಕ್ತಿ. ಬೇಗ ಮಲಗಿ ಬೇಗ ಏಳೋದ್ರಿಂದ ತ್ರಿದೋಷಗಳು ಸಮತೋಲನದಲ್ಲಿರ್ತವೆ. ತ್ರಿದೋಷಗಳು ಸಮತೋಲನದಲ್ಲಿದ್ದರೆ ಶರೀರದಲ್ಲಿ ಮನ ಮಲವಿಕಾರಗಳೇ ಇರೋದಿಲ್ಲ. ಯಾವಾಗ ಮಲವಿಕಾರಗಳಿರೋದಿಲ್ಲ, ಮಲ ಸ್ವಚ್ಛವಾಗಿರ್ತದೆ, ಶರೀರದಲ್ಲಿ ಯಾವ ರೋಗಗಳು ಉತ್ಪತ್ತಿನೇ ಆಗೋದಿಲ್ಲ. ಉತ್ಪತ್ತಿ ಆಗದೇ ಇದ್ದರೆ ಅದಕ್ಕೆ ವಾಸಿ ಮಾಡ್ಕೊಳ್ಳೋ ಪ್ರಮೇಯನೇ ಬರೋದಿಲ್ಲ. ಅದಕ್ಕೆ ರೋಗವೇ ಬರದಂತೆ ಇರಬೇಕಾ? ಬೇಗ ಮಲಗಿ ಬೇಗ ಏಳಬೇಕು. ಆಯುರ್ವೇದದಲ್ಲಿ ದಿನಚರ್ಯ ಅಂತ ಪ್ರಮುಖವಾಗಿ ಹೇಳ್ತಾರೆ. ಎಂಟು ಎಂಟೂವರೆ ಒಳಗಡೆ ಮಲಗಬೇಕು, ಬೆಳಗ್ಗೆ ನಾಲ್ಕು ನಾಲ್ಕೂವರೆಗಡೆ ಒಳಗಡೆ ಏಳಬೇಕು. ಎಂಟು ತಾಸು ನಿದ್ರೆ ಒಬ್ಬ ಮನುಷ್ಯನಿಗೆ ಬೇಕೇ ಬೇಕು. ಎಂಟೂವರೆ ಒಳಗೆ ಮಲಗಿದರೆ, ಎಂಟೂವರೆಗೆ ಮಲಗಿದರೆ ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡುವರೆ, ಒಂದೂವರೆ, ಎರಡೂವರೆ, ಮೂರುವರೆ, ನಾಲ್ಕೂವರೆ ಕರೆಕ್ಟಾಗಿ ನಿಮಗೆ ಎಂಟು ತಾಸು ನಿದ್ರೆ ಆಗುತ್ತೆ. ಎಂಟು ಗಂಟೆಗೆ ಮಲಗಿದರೆ ನಾಲ್ಕು ಗಂಟೆಗೆ ಏಳ್ಬೋದು, ಎಂಟೂವರೆಗೆ ಮಲಗಿದರೆ ನಾಲ್ಕೂವರೆಗೆ ಏಳ್ಬೋದು. ಕೊನೆಗೆ ಅಂದರೆ ಒಂಬತ್ತು ಗಂಟೆಗೆ ಮಲಗಲೇಬೇಕು. ಒಂಬತ್ತು ಗಂಟೆಗೆ ಮಲಗಿ ಐದು ಗಂಟೆಗೆ ಏಳಲೇಬೇಕು. ಕೊನೆ ಪಕ್ಷ ಅಷ್ಟಾದರೂ ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಮ್ಮ ಬಿ ಪಿ, ಶುಗರ್ ಯಾವ ಗುಣ ಆಗೋದಿಲ್ಲ. ನಿಮ್ಗೆ ಯಾವುದೇ ರೋಗ ಇರಲಿ, ನೀವು ಬೇಗ ಮಲಗಿ ಬೇಗ ಏಳಕ್ಕೆ ಶುರು ಮಾಡಿ, ತನ್ನಿಂತಾನೇ ಕಾಯಿಲೆ ಗುಣ ಆಗ್ತಾ ಬರ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆ ಶರೀರದಲ್ಲಿ ರೆಗ್ಯುಲೇಷನ್ನು, ಸರ್ಕ್ಯುಲೇಷನ್ನು, ಸೆಕ್ರೇಷನ್ನು ಇವೆಲ್ಲ ಸರಿಯಾಗಿ ಆಗಬೇಕಂದ್ರೆ, ಅಬ್ಸಾರ್ಪ್ಷನ್ನು, ಹೀಲಿಂಗು ಇವೆಲ್ಲ ಆಗಬೇಕು ಅಂದರೆ ನಾವು ಬೇಗ ಮಲಗಿ ಬೇಗ ಏಳಬೇಕು. ನೀವು ಔಷಧಿ ತೆಗೆದುಕೊಳ್ತೀರ, ಆ ಔಷಧಿ ಶರೀರಕ್ಕೆ ಉಪಯೋಗ ಆಗಬೇಕಂದ್ರೆ ಅಬ್ಸಾರ್ಪ್ಷನ್ ಆಗಬೇಕು, ಹೀಲಿಂಗ್ ಆಗಬೇಕು. ಅದಾಗಬೇಕಂದ್ರೆ ನಿದ್ರೆ ಚೆನ್ನಾಗಿ ಆಗಬೇಕು. ನಿದ್ರೆ ಚೆನ್ನಾಗಿ ಆಗಬೇಕಂದ್ರೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಬೇಕು. ಇದು ನಿಮಗೆ ಬೇಗ ಮಲಗೋ ಅಭ್ಯಾಸ ಇಲ್ಲ ಅಂದರೆ ಒಂದು ತಿಂಗಳು ಕಷ್ಟ ಆಗುತ್ತೆ. ಚೆನ್ನಾಗಿ ಸ್ನಾನ ಗೀನ ಮಾಡಿ ಮೂಗಲ್ಲಿ ಒಂದೆರಡು ಹನಿ ತುಪ್ಪ ಹಾಕ್ಕೊಂಡು ಮಲ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬಂದೇ ಬರುತ್ತೆ. ರೂಢಿ ಮಾಡ್ಕೊಳ್ಳಿ. ಕೆಟ್ಟ ರೂಢಿ ಇತ್ತು ಅದನ್ನು ಒಳ್ಳೆ ರೂಢಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆದರೆ ಬೇಗ ಮಲಗಿ ಬೇಗ ಎದ್ದರೆ ಮಾತ್ರ ನಿಮ್ಮ ಆರೋಗ್ಯ. ಮಕ್ಕಳಿಗೆ ಇದನ್ನು ರೂಢಿಸಿ, ನೀವು ರೂಢಿಸ್ಕೊಳ್ಳಿ. ಭಾರತ ಅಂದರೆ ಬೆಳಕಿನ ರಾಷ್ಟ್ರ. ಭ್ರೂ ಅನ್ನುವ ಧಾತುವಿನಿಂದ ಭಾರತದ ಒಂದು ಶಬ್ದ. ಭಾರತ ಸೂರ್ಯೋದಯವಾಗೋದಕ್ಕಿಂತ ಮೊದಲೇ ಎದ್ದು ಸೂರ್ಯ ನಮಸ್ಕಾರ, yoga, ಧ್ಯಾನ, ಪ್ರಾಣಾಯಾಮ ಮಾಡುವ ದೇಶ.
ಅದಕ್ಕೆ ಬೇಗ ಮಲಗಿ ಬೇಗ ಎದ್ದು yoga, ಧ್ಯಾನ, ಪ್ರಾಣಾಯಾಮಗಳ ಅಭ್ಯಾಸದಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿಮಗೆ ಯಾವುದೇ ರೋಗ ಬರಲಿ ಅದಕ್ಕೆ ಮೂಲ ಕಾರಣನೇ ತಡವಾಗಿ ಮಲಗೋದು, ತಡವಾಗಿ ಏಳೋದು. ನಮ್ಮ ಆಶ್ರಮದಲ್ಲಿ ಐದು ದಿವಸ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ನಾವು ಆ ಶಿಬಿರಾರ್ಥಿಗಳಿಗೆ ಬೇಗ ಮಲಗಿಸ್ತೇವೆ, ಬೇಗ ಎಬ್ಬಿಸ್ತೇವೆ. ಎಷ್ಟೋ ಜನ ಬಿ ಪಿ, ಶುಗರ್ ಮಾತ್ರೆ, ಥೈರಾಯ್ಡ್ ಮಾತ್ರೆ ಐದೈದು ದಿವಸಕ್ಕೆ ಬಿಡ್ತಾರೆ. ಅದೇನು ಕಾರಣ? ದಿನಚರ್ಯ, ಋತುಚರ್ಯ, ಆಹಾರಚರ್ಯವನ್ನು ಅವ್ರಿಗೆ ಹೇಳಿಕೊಡ್ತೇವೆ. ಇದು ಬಹಳ ಮುಖ್ಯ ಆರೋಗ್ಯಕ್ಕೆ. ಔಷಧಿಗಳಲ್ಲ, ಔಷಧಿಗಳಿಂದ ಆರೋಗ್ಯ ಸಿಗೋದಿಲ್ಲ, ಆಸ್ಪತ್ರೆಗಳಿಂದ ಆರೋಗ್ಯ ಸಿಗೋದಿಲ್ಲ. ನೀವು ಆರೋಗ್ಯಕರವಾಗಿರುವ ಜೀವನ ಕ್ರಮವನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಆರೋಗ್ಯ. ಆ ಐದು ದಿವಸ ಶಿಬಿರದಲ್ಲಿ ಇವನೇ ಹೇಳ್ಕೊಡ್ತೇವೆ ನಾವು, ಹೇಗೆ ಮೂತ್ರ ಮಾಡೋದು, ಹೇಗೆ ಮಲವಿಸರ್ಜನೆ ಮಾಡೋದು, ಯಾವ ದಿಕ್ಕಲ್ಲಿ ಮಲಗೋದು, ಯಾವ ದಿಕ್ಕಲ್ಲಿ ಏಳೋದು, ಹೆಂಗೆ ಆಹಾರ ತಿನ್ನೋದು, ಯಾವಾಗ ತಿನ್ನಬೇಕು, ಯಾವಾಗ ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು, ಪ್ರಾಣಾಯಾಮ ಅಂದ್ರೇನು, ಧ್ಯಾನ ಅಂದ್ರೇನು, ಆಸನ ಅಂದ್ರೇನು, ಇವೆಲ್ಲವನ್ನು ಹೇಳಿಕೊಟ್ಟಾಗ ಐದು ದಿವಸದಲ್ಲಿ ಆರೋಗ್ಯ ಅವ್ರದ್ದು ಎಷ್ಟು ಗಟ್ಟಿಯಾಗುತ್ತಂದರೆ ಐದೇ ದಿವಸಕ್ಕಷ್ಟು ಬದಲಾವಣೆ ಬರಂಗಿದ್ರೆ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡ್ರೆ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಇಲ್ವಾ? ಸುಮ್ಮನೆ ಯಾಕೆ ದುಡ್ದಿರೋದನ್ನು ಆಸ್ಪತ್ರೆ ಪಾಲು ಮಾಡಿ ಆಸ್ಪತ್ರೆಗಳ ಔಷಧಿ ಗುಲಾಮರಾಗಿ ಸಾಯ್ತೀರಿ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಭಾಳ ನೋವಿನಿಂದ, ಭಾಳ ಒಂದು ಹಿಂಸೆಯಿಂದ ಈ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ಬದಲಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆಸಕ್ತಿ ಇದ್ದರೆ ಆ ಶಿಬಿರಕ್ಕೂ ಕೂಡ ಭಾಗವಹಿಸ್ಬೋದು. ಗುಣವಾಗದ ಕಠಿಣ ರೋಗಗಳಿಗೆ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.